ಮನೆ ನಿಮಗೆ ಹೋಮ್ ಟೂರ್ ಮಾಡ್ತೀನಿ. ಒಂದು ನೋಡಿ, ನಂದೇನು ಸ್ಪೆಷಲ್ ಅಂದರೆ ಬಟ್ಟೆ ಹಾಕೊಳ್ಳೋದ್ರಲ್ಲೇ ಸ್ಪೆಷಲ್ ಅಷ್ಟೇ.
ನಾನು ಹೆಲ್ಪ್ ಮಾಡ್ತೀನಿ.
ಎಲ್ಲ ಸಾಯ್ಬೇಕು ಈ ಮನೇಲಿ.
ಏ, ಯಾಕೋ ಸಾಯ್ಬೇಕು?
ಇನ್ನೇನು?
ಹೌದಾ? ಹೌದಾ?
ನಿನ್ನ ಪ್ರೀತಿ ಹಿಂಗೆ ಅಲ್ಲಾಡ್ಸ್ಬಿಟ್ರೆ ಆಗಲ್ಲ guys. Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರ ಪೂಜೆನ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ನಾನು ಒಂದು 2-3 ಇಯರ್ಸಿಂದ ಶ್ರಾವಣ ಪೂಜೆ ಹೇಗೆಲ್ಲ ಮಾಡ್ತೀವಿ ಏನು ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ನಿಮಗೆ ತೋರಿಸಿದ್ದೀನಿ. ನಾನು ನಿನ್ನೆ ಮೊನ್ನೆ ಎಲ್ಲ ಪೇಂಟ್ ಮಾಡ್ತಿದ್ದೆ ಮನೆಗೆ. ಇದು ಫುಲ್ಲು ನಾನೇ ಮಾಡಿರೋದು ಗೈಸ್. ಹೋಗಿ ನೋಡ್ಕೊಂಬನ್ನಿ ಹೇಗೆ ಪೇಂಟ್ ಮಾಡಿದ್ದೀನಿ ಏನು ಅಂತ. ಗೈಸ್, ನಾನೇ ಪೇಂಟ್ ಹೊಡೆದಿರೋದು ಹೇಗಿದೆ?
ಅಮ್ಮ.
Ready, start, go.
Already ಆಗೈತೆ.
ಮಾಡು. ಹಳೆ ಸಾಂಗ್.
ನಿನ್ನ ಪ್ರೀತಿ ಗೆಲ್ಲೋಕೆ ಹಣವನ್ನೇ ಕೊಡ್ತೀನಿ.
ಹೌದಾ? ಹೌದಾ?
ನಾನೇ ಹೇಳ್ಬೇಕದನ್ನ.
ಆಯ್ತು ಹಾಗಾದ್ರೆ.
ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ.
ಹೌದಾ? ಹೈದಾ? ಪರವಾಗಿಲ್ವೇ?
ನಿನ್ನ ಮನಸ್ಸು ಕದಿಯಕ್ಕೆ ನೂರು ಜನ್ಮ ಕಾಯ್ತೀನಿ.
ಹೌದಾ? ಹಾಗಿದ್ರೆ ಪರವಾಗಿಲ್ವೇ?
ಒಂದ್ ಲಕ್ಷ. ಏನು? ನಿನ್ನ ಪ್ರೀತಿ ಗೆಲ್ಲ.
ಮುಚ್ಕೊಂಡು ತೆಗಿಯಪ್ಪ, ನಾನು ಪೇಂಟ್ ಮಾಡೋದು ಯಾರು ಬಿಟ್ಟಿನೋ ನಾನೇನು ಪಡೆಯೋದು ಬೇಕಾಗಿಲ್ಲ. ಅವನ ಕತೆ ಕೇಳ್ಕೊಂಡು ಬಿದ್ದಿರ್ತಾನೆ. ಗೈಸ್, ನಮ್ಮ ಮನೇಲಿ ಎಷ್ಟು ಕಷ್ಟ ಅಂದ್ರೆ ನನಗೆ ಯಾರು ಹೆಲ್ಪ್ ಮಾಡೋರಿಲ್ಲ ಗೈಸ್. ನಾನು ಒಬ್ಳೇ ಎಲ್ಲ ಸಾಯ್ಬೇಕು ಈ ಮನೇಲಿ.
ನಾನು ಹೆಲ್ಪ್ ಮಾಡ್ತೀನಿ. ಏ, ಯಾಕೋ ಸಾಯ್ಬೇಕು?
ಇನ್ನೇನು?
ನಿನ್ನ ಪ್ರೀತಿ ಗೆಲ್ಲಕ್ಕೆ ಕೊಡ್ತೀನಿ.
ಏನಾರ ಆಫ್ ಮಾಡ್ದು ಹಂಗೆ ಬಾರಿಸ್ಬಿಡ್ತೀನಿ. ಎಷ್ಟು ಕಷ್ಟ ಪಡ್ತಿದೀನಿ, ಒಬ್ರಾರ ಬಂದು ಹೆಲ್ಪ್ ಮಾಡ್ತಾ ಇದೀರಾ? ಅವ್ನು ನೋಡಿದ್ರೆ ಮೊಬೈಲ್ ಇಟ್ಕೊಂಡು ಕೂತವನೆ. ಎಷ್ಟ್ ಕೆಲಸ ಮಾಡಿದ್ರು ಅಷ್ಟೇ ನಿಮ್ಮ ಮನೆಗಳಲ್ಲಿ. ನೋಡಿ ಗೈಸ್, ಇದೆಲ್ಲ ನಾನೇ ಮಾಡಿದ್ದು ಪೇಂಟು. ಆದ್ರೆ ಇನ್ನೂ ಒಣಗಿಲ್ಲ. ಹಾಲಲ್ಲಿ ಮೇಲ್ಗಡೆ ತೋರಿಸು ಪೇಂಟ್ ಎಲ್ಲ ಹೆಂಗ್ ಮಾಡಿದೀನಿ ಅಂತ. ಅಪ್ಪನ್ ತೋರಿಸ್ಬೇಡ.
ನೋಡಿ ಗಾಯ್ಸ್,
ಅಡುಗೆ ಮನೆ ತೋರ್ಸು.
ಇನ್ನೂ ಮಾಡಿಲ್ಲ ಇದು.
ಯಾವ್ದು ಮಾಡಿಲ್ವನ್ನ?
ಅದು
ಮಾಡಾಯ್ತು ಕಣೋ, ಒಣಗ್ಬೇಕಷ್ಟೇ ಇದು.
ಇದು ಮಾಡಿದೀವಿ, ಅದ ವೈಟ್ ವೈಟ್ ಕಾಣಿಸುತ್ತೆ ಇಲ್ಲಿ.
ನೋಡಿ ಇಲ್ಲಿ.
ಅಡುಗೆ ಮನೆಯಲ್ಲೆಲ್ಲ ಹಾಕ್ಬಿಟ್ಟವ್ರೆ. ಅಡುಗೆ ಮನೆಯಲ್ಲೆಲ್ಲ ಒಳಗಡೆ ಹಾಕ್ಬಿಟ್ಟವ್ರೆ. ಬನ್ನಿ ಹೋಗೋಣ. ಅಪ್ಪೋ ಬಾ ನೋಡಿ ಗಾಯ್ಸ್, ಒಳಗಡೆ ನೋಡಿ. ಇದು ನೋಡಿ ಗಾಯ್ಸ್, ಇಲ್ಲೆಲ್ಲ ಮಾಡಲ್ಲಪ್ಪ, ಇಲ್ಲೆಲ್ಲ ಮಾಡಲ್ಲ ನಾವು. ಯಾಕಂದ್ರೆ ಮೇಲ್ಗಡೆ ನೋಡಿ ಹೀಗಾಗುತ್ತೆ. ನೋಡಿ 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 ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್.
ಯಾವ್ದಾದ್ರು ಖಾಲಿ ಫೋನಲ್ಲಿ ಮಾಡ್ದಂಗೆ ಇರ್ತದೆ ಗಾಯ್ಸ್. ಹೆಂಗ್ ತೆಗಿ, ಅಲ್ಲಿ ಏನೈತೆ ಅಂತ ತೋರಿಸ್ತಾ ಇದೆಯಾ?
ಅಲ್ಲಿ ಪೇಂಟ್ ತೋರಿಸ್ತಾ ಇದೆ.
ಇವೆಲ್ಲ ಅರ್ಧ ಇಲ್ವಾ ಗೈಸ್? ನೋಡಿ ಗೈಸ್, ಇಡೀ ಮನೆಗೆ ನಾನೇ ಪೇಂಟ್ ಹೊಡ್ದಿದ್ದೀನಿ ಗೈಸ್. ಅದು ಬರೀ 2 ಡೇಸಲ್ಲಿ.
ಅಪ್ಪ
ಇವತ್ತು ನಿನ್ನೆನೆ, ಅದು ನೆನ್ನೆ ನೈಟೇ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀವಿ. ಹಾಲು ನೆನ್ನೆ ಎಲ್ಲ ಸರಿ, ಮೊನ್ನೆ ನೈಟೇ ಸ್ಟಾರ್ಟ್ ಮಾಡಿದ್ದು. ನೆನ್ನೆ ನನಗೆ ಕೆಲಸ ಇತ್ತು. ಮೊನ್ನೆ ನೈಟಾ?
ಮೊನ್ನೆ ನೈಟಲ್ಲ, ನಿನ್ನೆ ಮೊನ್ನೆ ನೈಟು.
ಏ ಮಾತಾಡೋ, ಮುಚ್ಕೊಂಡಿರೋ. ಯಾವಾಗ? ಬುಧವಾರ.
ಬುಧವಾರ ಅಲ್ಲ, ಗುರುವಾರ.
ನಿಂದು ನಮ್ಮ ಮನೆ ಪೂರ್ತಿ ಪೈಂಟ್ ಹೊಡೆದಿಲ್ವಾ? ನೀನು
ಗುರುವಾರ ಬಾ, ಬುಧವಾರ ಅಲ್ಲ.
ನನ್ನ ಹಸ್ಬೆಂಡ್ ಬರೀ ಬಸ್ಲು ಮನೆ ಒಂದು ಹೊಡೆದಿದ್ದು ಗೈಸ್ ಅಷ್ಟೇನೆ.
ಆಚೆ
ಆಚೆ ಇವಾಗ ಇನ್ನೂ ಹೊಡಿತವ್ರೆ, ಇನ್ನೂ ಹೊಡೆದಿಲ್ಲ ಗೈಸ್. ಸುಮ್ಮನೆ ಇನ್ನೊಬ್ರದ್ದು ಕೊಚ್ಕೋಬಾರ್ದು. ಬರೀ ನನ್ನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಗೈಸ್ ಅಷ್ಟೇ.
ಗಾಯ್ಸ್, ಮಳೆ ಮಳೆ ಬತ್ತಾಯಿತು.
ಮನೆ ಎಲ್ಲ ಪೈಂಟ್ ಹೊಡ್ದು, ಮನೆ ಗುಡ್ಸಿ ಒರ್ಸಿ ಸಾರಿಸಿ ಪಾತ್ರೆ ತೊಳೆದೆಲ್ಲ ಇನ್ಕ್ಲೂಡ್ ಮಾಡಬೇಕು ತಾನೆ. ಬರೀ ಹಿಂಗೆ ಇಟ್ಕೊಂಡು ಹಿಂಗೆ ಅಲ್ಲಾಡ್ಸ್ಬಿಟ್ರೆ ಆಗಲ್ಲ ಗೈಸ್.
ಯಾಕಮ್ಮ?
ದೇವ್ರು ಯಾಕೆ ನಿಂಗೆ ಒಳ್ಳೇದು ಮಾಡೋದು?
Welcome back to my
ಏನದು?
ನಿಂಗೆ ಯಾಕೆಲ್ಲ ದೇವ್ರು ಒಳ್ಳೇದು ಮಾಡ್ತವೆ?
channel.
ಯಾಕೆ ನಿಂಗೆ ದೇವ್ರು ಒಳ್ಳೇದು ಮಾಡೋದು?
ಒಳ್ಳೇದ್ ಮಾಡೋದಾ? ಯಾಕೆ?
ನೀನು ಒಳ್ಳೆಯವಳು ಅದಕ್ಕೆ. ನಾನು ಕೆಟ್ಟವಳಲ್ಲ.
ಓ ಭ್ರಮೆ. ನಾನು ಒಳ್ಳೆ ಒಳ್ಳೆ ಚೆನ್ನಾಗಿ I am proud of myself. Zoom ಮಾಡಬೇಡ. ನೋಡಿದ್ರಲ್ಲ, ಇವಾಗ ಬನ್ನಿ, ಪೂಜೆಗೆಲ್ಲ ರೆಡಿ ಆಗಾಯ್ತು, ರೆಡಿ ಮಾಡಾಯ್ತು ಗೈಸ್. ಅರ್ಶಿನ ಕುಂಕುಮ ಇಟ್ಕೊಂಡು ಹೊಸ್ಲೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಹೂವು ಒಂದು ಹಾಕೋದು ಬಾಕಿ ಇದೆ. ಆ್ಯಂಡ್ ಇವತ್ತು ನಮ್ಮ ಮನೆ ನಿಮಗೆ ಹೋಮ್ ಟೂರ್ ಮಾಡ್ತೀನಿ ಒಂದು ಯಾವಾಗ ಮಾಡ್ತೀನಿ ಗೈಸ್, ಆದರೆ ಇವಾಗ ಸದ್ಯಕ್ಕಾಗಲ್ಲ. ಏನಂತ ಹೇಳಿದ್ರೆ ಬೆಳಕು ಇಲ್ಲಿ ಬರ್ತಾಯಿದೆ, ಇಲ್ಲ ಬರ್ತಿದಲ್ಲ. ಓಕೆ ಗೈಸ್, ಏನಂತ ಹೇಳಿದ್ರೆ ಇವಾಗ ಬನ್ನಿ ರೆಡಿ ಆಗೋಣ. ನಮ್ಮ ಮನೆಯವರು ಪೂಜೆ ಸಾಮಾನೆಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಫೇಸಿಗೆ ರೆಡಿ ಆಗಿಬಿಡೋಣ ಅಂತ ಬನ್ನಿ ರೆಡಿ ಆಗಿಬಿಟ್ಟು. ಇಷ್ಟೇ ಗೈಸ್ ಇವತ್ತು ನಾನು ರೆಡಿ ಆಗೋದು. ಯಾಕಂದರೆ ನೋಡಿ ಇವಾಗ ಬೆಳಕು ಬರುತ್ತೆ ನಮ್ಮನೆ. ಇಷ್ಟೇ ಗೈಸ್ ಇವತ್ತು ನಾನು ರೆಡಿ ಆಗೋದು. Because ತುಂಬ ಕೆಲಸ ಮಾಡೋದಿದೆ. ನಾನೇನು ಆಲ್ಮೋಸ್ಟ್ ನಾನು ಹೀಗೆ ರೆಡಿ ಆಗೋದು, ಆಫೀಸ್ಗೆ ಹೋಗುವಾಗೂ ಅಷ್ಟೇ, ಏನೇ ಫಂಕ್ಷನ್ ಇದ್ದರೂ ಅಷ್ಟೇ. ನೋಡಿ ನಂದೇನು ಸ್ಪೆಷಲ್ ಅಂದರೆ ಬಟ್ಟೆ ಹಾಕ್ಕೊಳ್ಳೋದ್ರಲ್ಲೇ ಸ್ಪೆಷಲ್ ಅಷ್ಟೇ. ಮೇಕಪ್ ಎಲ್ಲ ಒಂದೇ ರೀತಿ ಇರುತ್ತೆ. ಓಕೆ ಗೈಸ್, ನೋಡಿದ್ರಲ್ಲ, ಈಗ ಅಷ್ಟೇ ರೆಡಿ ಆಗಿದ್ದು. ಇವಾಗ ನನ್ನ ಹಸ್ಬೆಂಡ್ ಬರಬೇಕು, ಬಂದಮೇಲೆ ಪೂಜೆ ಎಲ್ಲ ಮಾಡೋದು. ಸೊ ಏನು ಅಂತೇಳಿದ್ರೆ ಪ್ರತಿ ವರ್ಷ ಪೂಜೆ ಅದು ಇದು ತೋರಿಸೇ ಇದ್ದೀನಿ. ಈ ವರ್ಷ ಯಾರ್ಯಾರು ಬಂದಿದ್ರು, ಏನೆಲ್ಲ ಅಡುಗೆ ಮಾಡೋದು ಈ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮೊದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಇದೇ ಚಿನ್ನಿ, ನಾನು ಹೋಗಿ ಬರ್ತೀನಿ, ಮಾಡ್ತಾರೆ ಅವ್ರಿಗೆ ಇತ್ತರ್ಬೇಕು. ಹಾಂ ದಾಸಪ್ಪರೇ, ಎಷ್ಟಲ್ಲಿ ಒಂದ್ಸಲ ಅರ್ಧದಲ್ಲ?
ಏನು?
ಏನು ಅದು?
ಅದ ತಾಂಬ ಏನು ಒಂದು ಗೊತ್ತಾಗಲ್ವಾ?
ಇಲ್ಲೇ ತಗೋಬೇಕು,
ಇಲ್ಲ, ತಂದೆ ಅಲ್ವಾ ಅದು?
ಇಲ್ಲೇ ತಗೋಬೇಕು.
ಇಲ್ಲ ಇಲ್ಲ, ಅಲ್ಲಿ ಬೇಡ, ಆಗೋಯ್ತು ನಮ್ದು.
ಪಾರ್ಸಲ್ ಗೀರ್ಸಲ್ ಅನ್ನಂಗಿಲ್ಲ.
ಬೇಗ ಬರ್ಬೇಕು, ಅಲ್ಲಿ ಕಾಯ್ಬೇಡ ಮೇಲೆ.
ಏನ್ ಒಂದ್ 5 ನಿಮಿಷ ಅಲ್ಲಿ ಹೋಗ್ಬೇಡ್ವೆ? ಹಾ, ಏನ್ ಡಿಕ್ಕಿಲಿ ಇಕ್ಕೊಂಡು ಇಟ್ಟಿದ್ದೀನಿ.
ಆಯ್ತು. ಏ ಬಂದ್ರು ಎಲ್ಲಾರು, ನಾವೇ ಇಟ್ಕೊಳ್ರಿ.
ಬಿಸಿನೀರು ಬಿಡು, ಬಿಸಿನೀರು ಬಿಡು. ಹೆಂಗ್ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ ಕಣಲ್ಲಿ. ಅದು ತುಂಬ ತುಂಬಿಡ್ಬೇಕಲ್ವಾ? ಅದು ತುಂಬ ತುಂಬಿಡ್ಬೇಕು.
ಹಾಂ, ಹೇಳು.
ಎಲ್ಲರೂ ಕೂಡ ಬಂದಿದ್ದರು. ಅಕ್ಕ, ಭಾವ, ನಮ್ಮಮ್ಮ, ಅತ್ತೆ, ಮಾವ, ನಮ್ಮ ಮೈದ್ನ ಎಲ್ಲರೂ ಬಂದಿದ್ದರು. ಆಂಟಿ ಮತ್ತು ನಮ್ಮ ಹಸ್ಬೆಂಡ್ ಅವರ ಮಾಮನ ಮಕ್ಕಳು ಎಲ್ಲ ಬಂದಿದ್ದರು. ಒಂದು ಸ್ವಲ್ಪ ಅಂದರೆ ಏನಂದರೆ ಟೆನ್ಷನ್ ಆಗಿಬಿಟ್ಟಿತ್ತು. ಅಂದರೆ ನಮ್ಮದು ಸ್ವಲ್ಪ ಅಡುಗೆ ಲೇಟಾಗೋಯ್ತು, ದಾಸಪ್ಪ ಅವ್ರು ಬರೋದು ಅದೆಲ್ಲ ಸ್ವಲ್ಪ ಲೇಟಾಗೋಯ್ತು. ಅದಕ್ಕೆ ಗಡಿಬಿಡಿ ಗಡಿಬಿಡಿಯಿಂದ ಓಡಾಡ್ತಾಯಿದ್ವಿ ಎಲ್ಲರೂ ಎಲ್ಲ ರೆಡಿ ಮಾಡೋದಕ್ಕೆ ಅಂತ. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೆ. ಒಂದು 3 ಡೇಸಿಂದ ಎಲ್ಲ ಕೆಲಸ ಮಾಡಿ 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 ಸುಸ್ತಾಗೋಗಿತ್ತು. ರಾಯರ ಹತ್ರ ಅಂತೂ ನನಗೆ ಶಕ್ತಿ ಕೊಡಪ್ಪ ಅಂತಲೇ ಬೇಡ್ಕೊಂಬಿಟ್ಟಿದ್ದೆ, ಅಷ್ಟು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಪೂಜೆ ಆಗೋವರೆಗೂ ಒಂದು ರೇಂಜಿಗೆ ಒಂದು ಸ್ಟ್ರಾಂಗಾಗಿದ್ದೆ. ಅದಾದಮೇಲೆ ಒಂದು ಫುಲ್ಲು ಲೋ ಆಗೋಯ್ತು ನನಗಂತೂ ಎನರ್ಜಿ. ಹೇಗೆ ಅಂದರೆ ನನ್ನ ದಿನ ತುಂಬ ಸೂಪರಾಗಿತ್ತು. ಮನ್ಸಿಗೆ ಸಮಾಧಾನ ಅನಿಸ್ತು. ನಿಧಾನಕ್ಕೆ ಪೂಜೆ ಮಾಡಿಬಿಟ್ಟು ನಿಧಾನಕ್ಕೆ ಕೂತ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿಬಿಟ್ಟು ಹೋದರು. ಏನೋ ಒಂಥರ ನೆಮ್ಮದಿ ಸಿಕ್ತು. ಆ ದೇವರು ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ thank you so much. ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರಿ ನನ್ನ ವೀಡಿಯೋಸ್ನ ಹೀಗೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ವ್ಲಾಗ್ ಬರುತ್ತೆ. ನೆಕ್ಸ್ಟು ಕಂಟಿನ್ಯೂ ಪೂಜೆ ವ್ಲಾಗ್ ಆಗಿರುತ್ತೆ. ಹಾಗೆ ಯಾರ್ಯಾರೆಲ್ಲ ಬಂದಿದ್ದರು ಅದೆಲ್ಲ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಮಂಜ, ಶರಣ ಎಲ್ಲರೂ ಬಂದಿದ್ದರು, ಧೀರಜ್ ಬಂದಿದ್ದು, ಎಲ್ಲರೂ ಬಂದಿದ್ದು. ಕಂಪ್ಲೀಟ್ ವ್ಲಾಗು ನಾಳೆ ನಿಮಗೆ ಸಿಗುತ್ತೆ. ನಾಳೆ ಅಂದರೆ ಇದ್ರ ನೆಕ್ಸ್ಟ್ ವ್ಲಾಗು ಅದೇ ಆಗಿರುತ್ತೆ. ಈ ಕಂಪ್ಲೀಟ್ ವ್ಲಾಗ್ನ ನೋಡಿದ್ದಕ್ಕೆ thank you so much. Keep watching. Love you all. Next video ಸಿಗೋಣ. ಬಾಯ್.